ನೀವು ನನಗೆ ಬರೀ 5 ನಿಮಿಷ ಟೈಮ್ ಕೊಡಿ ಸಾಕು. ನೀವು ಕೂತ ಜಾಗದಲ್ಲೇ ಮೊಬೈಲ್ ಯೂಸ್ ಮಾಡಿ ಅರ್ಧ ಗಂಟೆಯಲ್ಲಿ ಒಂದು ಒಳ್ಳೆ ಎಲೆಕ್ಟ್ರಿಕ್ ಗಾಡಿನ ಹುಡುಕೋದು ಹೇಗೆ ಅಂತ ಹೇಳ್ತೀನಿ. ಅಷ್ಟೇ ಅಲ್ಲದೆ ಯಾವ ಯಾವ ಗಾಡಿಗಳನ್ನ ತಗೋಬಾರ್ದು ಅಂತಾನೂ ಹೇಳ್ತೀನಿ. ಅದಕ್ಕೆ ನೀವು ನಾನು ಹೇಳ್ತಿರೋ ಈ 8 ಪಾಯಿಂಟ್ಗಳನ್ನ ಚೆಕ್ ಮಾಡಿದ್ರೆ ಸಾಕು. ಈ ವಿಡಿಯೋದಲ್ಲಿ ನಾನು ಹೊಸದಾಗಿ ಮಾರ್ಕೆಟ್ಗೆ ಬಂದಿರೋ ಸ್ಟಾರ್ಟ್ಅಪ್ ಕಂಪನಿಗಳಲ್ಲಿ ಒಂದು ಒಳ್ಳೆ ಗಾಡಿ ಹುಡುಕೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತ್ರ ಹೇಳ್ತೀನಿ. ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಮೊದಲನೇ ಪಾಯಿಂಟ್ ಬಂದು RTO ಇಂದ ರಿಜಿಸ್ಟರ್ ಆದ ಗಾಡಿಗಳನ್ನ ಮಾತ್ರ ತಗೊಳ್ಳಿ, ಅನ್ರಿಜಿಸ್ಟರ್ ಗಾಡಿಗಳನ್ನ ತಗೋಬೇಡಿ. ಕೆಲವು ಕಡೆ ನೀವು ಅಡ್ವರ್ಟೈಸ್ಮೆಂಟ್ ನೋಡಿರ್ತೀರಾ, ಹೆಲ್ಮೆಟ್ ಬೇಡ, ಇನ್ಸೂರೆನ್ಸ್ ಬೇಡ, ಗಾಡಿ ನಂಬರ್ ಪ್ಲೇಟ್ ಬೇಡ ಅಂತ ಎಲ್ಲ ಹೇಳ್ತಾರೆ. ಅವೆಲ್ಲ ಬಂದು ಅನ್ರಿಜಿಸ್ಟರ್ ಗಾಡಿಗಳು. ಕಾಮನ್ ಆಗಿ ಅನ್ರಿಜಿಸ್ಟರ್ ಗಾಡಿಗಳನ್ನ ಚೈನಾದಿಂದ ತಂದು ಇಲ್ಲಿ ಮಾರ್ತಾರೆ. ಈ ಗಾಡಿಗಳ ಕ್ವಾಲಿಟಿ ಅಷ್ಟಕ್ಕಷ್ಟೇ. ಇಂತಹ ಕಂಪನಿಗಳು ಬಂದ ಪುಟ್ಟ ಹೋದ ಪುಟ್ಟ ಅಂತ 6 ತಿಂಗಳಲ್ಲೇ ಬಾಗ್ಲು ಮುಚ್ಕೊಂಡು ಹೋಗ್ತಾರೆ. ಇದರಿಂದ ಸರಿಯಾದ ಸರ್ವಿಸ್ ಸಿಗದೆ ಗಾಡಿಗಳು ಗುಜರಿ ಸೇರ್ತವೆ. ಅನ್ರಿಜಿಸ್ಟರ್ ಗಾಡಿಗಳನ್ನ ಸೆಕೆಂಡ್ ಹ್ಯಾಂಡ್ ನಲ್ಲೋ ಇಲ್ಲ ಎಕ್ಸ್ಚೇಂಜ್ ಆಫರ್ ನಲ್ಲೋ ಮಾರೋಣ ಅಂದ್ರೆ ಯಾರು ತಗೊಳಲ್ಲ. ಅದಕ್ಕೆ ಕೇವಲ RTO ಇಂದ ರಿಜಿಸ್ಟರ್ ಗಾಡಿಗಳನ್ನ ಮಾತ್ರ ತಗೊಳ್ಳಿ. ಎರಡನೇ ಪಾಯಿಂಟ್, ಸರ್ಕಾರದಿಂದ ಸಿಗೋ ಸಬ್ಸಿಡಿ. ನೋಡಿ, ಸರ್ಕಾರದಿಂದ ಯಾವ ಕಂಪನಿಗೆ ಸಬ್ಸಿಡಿ ದುಡ್ಡು ಸಿಗುತ್ತೋ ಆ ಕಂಪನಿ ಗಾಡಿಗಳನ್ನ ಮಾತ್ರ ತಗೊಳ್ಳಿ. ಸಬ್ಸಿಡಿ ಸಿಗದೆ ಇರೋ ಕಂಪನಿಯ ಗಾಡಿಗಳನ್ನ ತಗೋಬೇಡಿ. ಯಾಕಂದ್ರೆ ಕನಿಷ್ಠ ಗಾಡಿಯ 50% ಸ್ಪೇರ್ ಪಾರ್ಟ್ಸ್ ನ ಇಂಡಿಯಾದಲ್ಲೇ ತಯಾರಿಸಿದ್ರೆ ಮಾತ್ರ ಸರ್ಕಾರದಿಂದ ಸಬ್ಸಿಡಿ ಸಿಗೋದು. ಕಂಪನಿ ಏನಾದ್ರೂ ಪೂರ್ತಿ ಚೈನಾದಿಂದ ಗಾಡಿ ತಂದು ಇಂಡಿಯಾದಲ್ಲಿ ಮಾರಿದ್ರೆ ಸಬ್ಸಿಡಿ ಸಿಗೋದಿಲ್ಲ. ಈಗ ನಮ್ಮ ದೇಶದಲ್ಲಿ 485ಕ್ಕೂ ಹೆಚ್ಚು ಕಂಪನಿಗಳು ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನ ಮಾರ್ತಿವೆ. ಆದ್ರೆ ಬರೀ 62 ಕಂಪನಿಗಳಿಗೆ ಮಾತ್ರ ಸರ್ಕಾರದಿಂದ ಸಬ್ಸಿಡಿ ಸಿಗುತ್ತೆ. ನಮ್ಮ ದೇಶದಲ್ಲಿ ಸರ್ಕಾರ 2 ರೀತಿ ಸಬ್ಸಿಡಿ ಕೊಡುತ್ತೆ. ಒಂದು fame2 subsidy, ಇನ್ನೊಂದು EMPS subsidy. fame2 ಮತ್ತೆ EMPS subsidy ಸಿಗೋ ಕಂಪನಿಗಳ ಲಿಸ್ಟ್ ಅನ್ನ www.heavyindustries.government.in ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡಿ. ಹಾಗೇನೆ ಸಬ್ಸಿಡಿ ಸಿಗೋ ಕಂಪನಿಯ ಗಾಡಿಯನ್ನ ಮಾತ್ರ ತಗೊಳ್ಳಿ. ಮೂರನೇ ಪಾಯಿಂಟ್, ಬೆಂಕಿ ಗಾಡಿ. ನೀವು ತಗೋಬೇಕು ಅನ್ಕೊಂಡಿರೋ ಗಾಡಿಗೆ ಏನಾದ್ರೂ ಮುಂಚೆ ಬೆಂಕಿ ಬಿದ್ದಿದೆಯಾ ಅಂತ ಚೆಕ್ ಮಾಡಿ. ಯಾಕಂದ್ರೆ ದೊಡ್ಡವರು ಸುಮ್ಮನೆ ಹೇಳವರ ಬೆಂಕಿ ಕಂಡ್ರೆ ದೂರ ಇರುವಂತ. ಅದಕ್ಕೆ ಸ್ಕೂಟರ್ಗೆ ಬೆಂಕಿ ಬಿದ್ದಿರೋ ಕಂಪನಿಗಳಿಂದ ದೂರ ಇರಿ. ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಕೊಟ್ಟು ಗಾಡಿ ತಗೊಳ್ಳೋ ಸಮಯದಲ್ಲಿ ರಿಸ್ಕ್ ತಗೋಬೇಡಿ. ನಾಲ್ಕನೇ ಪಾಯಿಂಟ್, ಗಾಡಿಯ ರೇಟ್. ಇವತ್ತು ನಮ್ಮ ದೇಶದಲ್ಲಿ ಒಂದು ಒಳ್ಳೆ ಗಾಡಿ ತಯಾರಿಸಿ ಮಾರಬೇಕು ಅಂದ್ರೆ ಮಿನಿಮಮ್ 75,000 ಬೇಕು. ಅಂಥದ್ರಲ್ಲಿ ಕೆಲವರು 30,000ಕ್ಕೆ ಗಾಡಿ ಕೊಡ್ತೀವಿ, 50,000ಕ್ಕೆ ಗಾಡಿ ಕೊಡ್ತೀವಿ, 60,000ಕ್ಕೆ ಗಾಡಿ ಕೊಡ್ತೀವಿ ಅಂದ್ರೆ ತಗೋಬೇಡಿ. ಅವೆಲ್ಲ ಅಷ್ಟೊಂದು ಕ್ವಾಲಿಟಿ ಚೆನ್ನಾಗಿರಲ್ಲ. ಒಂದು ಮಾತಿದೆ, ಕಾಸಿಗೆ ತಕ್ಕ ಕಜ್ಜಾಯ ಅಂತ. ಅದಕ್ಕೇನೆ ಗಾಡಿ ತಗೋಬೇಕಾದ್ರೆ ಕನಿಷ್ಠ 75,000 ಮೇಲೆ ಇರೋ ಅಂತ ಗಾಡಿಯನ್ನ ಮಾತ್ರ ತಗೊಳ್ಳಿ. ಹಾಗಂತ ತುಂಬಾ ಜಾಸ್ತಿ ದುಡ್ಡಿರೋ ಗಾಡಿನೂ ತಗೋಬೇಡಿ. ಮ್ಯಾಕ್ಸಿಮಮ್ ಅಂದ್ರೆ 1,25,000 ಒಳಗೆ ಇರೋ ಗಾಡಿನ ಮಾತ್ರ ತಗೊಳ್ಳಿ. ಯಾಕಂದ್ರೆ ಜಾಸ್ತಿ ದುಡ್ಡು ಹಾಕಿ ಗಾಡಿ ತಗೊಂಡ್ರೆ ಆಮೇಲೆ ಹಾಕಿರೋ ದುಡ್ಡು ರಿಕವರಿ ಆಗಲ್ಲ. ಅದಕ್ಕೆ ಮಿನಿಮಮ್ 75,000ದಿಂದ ಮ್ಯಾಕ್ಸಿಮಮ್ 1,25,000ದೊಳಗೆ ಇರೋ ಗಾಡಿಗಳನ್ನ ತಗೊಳ್ಳಿ. ಐದನೇ ಪಾಯಿಂಟ್, ಸರ್ವಿಸ್ ಸೆಂಟರ್ ಎಷ್ಟಿದೆ ಅಂತ ನೋಡಿ. ಇಲ್ಲಿ ನಾನು 3 ಮಾತು ಹೇಳ್ತೀನಿ. ಮೊದಲನೇದು, ಕನಿಷ್ಠ ಅಂದ್ರೂ ಕಂಪನಿಯ 100 ಸರ್ವಿಸ್ ಸೆಂಟರ್ ಆದ್ರೂ ಇದೆಯಾ ಅಂತ ನೋಡಿ. ತುಂಬಾ ಕಮ್ಮಿ ಸರ್ವಿಸ್ ಸೆಂಟರ್ ಇರೋ ಕಂಪನಿ ಗಾಡಿಗಳನ್ನ ತಗೋಬೇಡಿ. ಎರಡನೇದು, ಇದಕ್ಕಿಂತ ಮುಂಚೆ ಯಾರಾದರೂ ಡೀಲರ್ ಲಾಸ್ ಮಾಡಿಕೊಂಡು ಶೋರೂಮ್ ಮುಚ್ಚಿಕೊಂಡು ಹೋಗಿದ್ದಾರಾ ಅಂತ ನೋಡಿ. ಆ ಥರ ಏನಾದರೂ ಇದ್ರೆ ಅಂತ ಗಾಡಿಗಳನ್ನ ತಗೋಬೇಡಿ. ಮೂರನೇದು, ಯಾವತ್ತೂ ನಿಮ್ಮ ಊರಿನಲ್ಲೇ ಇರೋ ಶೋರೂಮ್ಗಳಲ್ಲೇ ಗಾಡಿ ತಗೊಳ್ಳಿ. ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಬೆಂಗಳೂರಿನಿಂದ ಗಾಡಿ ತರಿಸಿ ಓಡಿಸ್ತಾರೆ. ಆ ಥರ ಮಾಡಬೇಡಿ. ಯಾಕಂದ್ರೆ ನಾಳೆ ದಿನ ಏನಾದರೂ ರಿಪೇರಿ ಬಂದ್ರೆ ತುಂಬಾ ತೊಂದರೆ ಆಗತ್ತೆ. ಏನಿದ್ರೂ ನಿಮ್ಮ ಮನೆಯಿಂದ 25 ಕಿಲೋಮೀಟರ್ ಒಳಗೆ ಸರ್ವಿಸ್ ಸೆಂಟರ್ಗಳು ಇರಬೇಕು. ಆರನೇ ಪಾಯಿಂಟ್, ಈಗಾಗಲೇ ತಗೊಂಡಿರೋ ಕಸ್ಟಮರ್ಗಳ ರಿವ್ಯೂ ನೋಡಿ. ಗೂಗಲ್, ಯೂಟ್ಯೂಬ್, ಟ್ವಿಟರ್, ಫೇಸ್ಬುಕ್ನಲ್ಲಿ ಕಸ್ಟಮರ್ಗಳ ರಿವ್ಯೂ ಸಿಗುತ್ತೆ. ಕನಿಷ್ಠ ಅಂದ್ರೂ 25,000 ಕಿಲೋಮೀಟರ್ ಗಾಡಿ ಓಡಿಸಿರೋ ಕಸ್ಟಮರ್ಗಳ ರಿವ್ಯೂ ನೋಡಿ. ಇದರಿಂದ ನಿಮಗೆ ಗಾಡಿಯ ಕ್ವಾಲಿಟಿ ಮತ್ತೆ ಸರ್ವಿಸ್ ಬಗ್ಗೆ ಗೊತ್ತಾಗುತ್ತೆ. ಏಳನೇ ಪಾಯಿಂಟ್, ಈ ಕಂಪನಿಯಲ್ಲಿ ಯಾರ್ಯಾರು ಇನ್ವೆಸ್ಟ್ ಮಾಡಿದ್ದಾರೆ ಅಂತ ನೋಡಿ. ಕಂಪನಿಗೆ ಭವಿಷ್ಯ ಇದೆ ಅನಿಸಿದ್ರೆ ಮಾತ್ರ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಇಲ್ಲ ಅಂದ್ರೆ ಇನ್ವೆಸ್ಟ್ ಮಾಡಲ್ಲ. ಉದಾಹರಣೆಗೆ ಏಥರ್ನಲ್ಲಿ ಹೀರೋ ಕಂಪನಿ, ಯೂಲೂದಲ್ಲಿ ಬಜಾಜ್ ಕಂಪನಿ, ಅಲ್ಟ್ರಾವೈಲೆಟ್ನಲ್ಲಿ TVS company, river ಇಂಡಿಯಲ್ಲಿ ಯಮಹ ಕಂಪನಿಗಳು ಇನ್ವೆಸ್ಟ್ ಮಾಡಿವೆ. ಅದರಿಂದ ಗಾಡಿ ತೆಗೆದುಕೊಳ್ಳೋ ಮುನ್ನ ಈ ರೀತಿ ಯಾವ ಯಾವ ದೊಡ್ಡ ಕಂಪನಿಗಳು ಇನ್ವೆಸ್ಟ್ ಮಾಡಿದೆ ಅಂತ ಒಂದು ಬಾರಿ ನೋಡಿ. ಇದರಿಂದ ಆ ಕಂಪನಿಯ ಬಗ್ಗೆ ನಂಬಿಕೆ ಬರುತ್ತೆ. ಎಂಟನೇ ಪಾಯಿಂಟ್, R&Dಗೆ ಅಂತಾನೆ ಎಷ್ಟು ಖರ್ಚು ಮಾಡ್ತಾ ಇದ್ದಾರೆ ಅಂತ ನೋಡಿ. ಹಾಗೇನೆ ಪೇಟೆಂಟ್ ಏನಾದ್ರೂ ಇದೆಯಾ ಅಂತಾನೂ ಚೆಕ್ ಮಾಡಿ. ಕಂಪನಿಯ ಭವಿಷ್ಯ ಗೊತ್ತಾಗೋದೇ ಆ ಕಂಪನಿ ಎಷ್ಟು ದುಡ್ಡನ್ನ ರಿಸರ್ಚ್ಗೆ ಖರ್ಚು ಮಾಡ್ತಾ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಜಾಸ್ತಿ ಖರ್ಚು ಮಾಡಿದಷ್ಟು ಕಂಪನಿಯ ಭವಿಷ್ಯ ಭದ್ರವಾಗಿರುತ್ತೆ. ಏಥರ್ ಕಂಪನಿ ಬಳಿ 151 ಪೇಟೆಂಟ್ ಇದೆ. ola ಬಳಿ 273 ಪೇಟೆಂಟ್ ಇದೆ. ಅದರಿಂದ ಒಂದು ಸಲ ಕಂಪನಿ ಬಳಿ ಎಷ್ಟು ಪೇಟೆಂಟ್ ಇದೆ ಅಂತ ಚೆಕ್ ಮಾಡಿ. ಪೇಟೆಂಟ್ ಇರೋ ಗಾಡಿಗಳನ್ನ ತಗೊಂಡ್ರೆ ಒಳ್ಳೇದು. ನೀವು ಗಾಡಿ ತಗೊಳ್ಳೋ ಸಮಯದಲ್ಲಿ ಈ ಮೇಲಿನ 8 ಪಾಯಿಂಟ್ಗಳನ್ನ ಚೆಕ್ ಮಾಡಿ, ಆಮೇಲೆ ಎಲೆಕ್ಟ್ರಿಕ್ ಗಾಡಿಗಳನ್ನ ತಗೊಳ್ಳಿ.
ಅಷ್ಟೇ.